ಧ್ಯಾನಿಸುತ್ತಾ ಈ ಒಂದು ಪೂಜ್ಯ ಶ್ರೀ ಅಕ್ಕನವರ ನುಡಿ ನಮನ ಕಾರ್ಯಕ್ರಮದ ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಅಡಿದಾವರಗಳಲ್ಲಿ ವಂದಿಸುತ್ತಾ, ಪೂಜ್ಯ ಶ್ರೀ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳ ಅಡಿದಾವರಗಳಲ್ಲಿ ವಂದಿಸುತ್ತಾ, ಈ ಒಂದು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಪೂಜ್ಯರಿಗೂ ಎಲ್ಲ ಗಣಮಾನ್ಯರಿಗೂ ತಮಗೆಲ್ಲರಿಗೂ ಅನಂತ ಅನಂತ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಯಾಕಂದ್ರೆ ಎಲ್ಲರ ಹೆಸರು ತಗೊಳ್ಳಿಕ್ಕೆ ಇಲ್ಲಿ ಸಮಯ ಇಲ್ಲ. ಅಲ್ಲಮ ಪ್ರಭುದೇವರು ವಚನ ಹೇಳ್ತಾರೆ, ಹುಟ್ಟುವಾತ ನಾನಲ್ಲಯ್ಯ, ಹೊಂದುವಾತ ನಾನಲ್ಲಯ್ಯ. ಹೊಂದು ಅಂದ್ರೆ ಸಾವು. ಅದೇನೆಂಬೆನಯ್ಯ ಎಂತೆಂಬೆನಯ್ಯ, ನಿಜವನ್ನರಿದ ಬಳಿಕ ಮತ್ತೆ ಹುಟ್ಟಲುಂಟೆ ಗುಹೇಶ್ವರ ಅಂತ. ಅದಕ್ಕ ಈ ಹುಟ್ಟು ಮತ್ತು ಸಾವು ಒಳಗಾಗ್ತಕ್ಕಂಥವನು ನಾನಲ್ಲ. ಯಾಕಂದ್ರೆ ನಿಜ ಅರ್ಥ ಬಳಿಕ ಅದು ಏನದ ಸತ್ಯ ಅಂತಕ್ಕಂಥದ್ದು ಪ್ರಭುದೇವರ ಒಂದು ಸಂದೇಶ. ಅದಕ್ಕೆ ಗುರು ಬಸವಣ್ಣವರು ಎಮ್ಮವರಿಗೆ ಸಾವಿಲ್ಲ, ಎಮ್ಮವರು ಸಾವನರಿಯವರು, ಸಾವೆಂಬುದು ಸಯವಲ್ಲ ಅಂತ. ಅದಕ್ಕೆ ಸಾವೆಂಬುದು ಅದು ಸತ್ಯ ಅಲ್ಲ, ಅದಕ್ಕೆ ಎಮ್ಮವರಿಗೆ ಸಾವಿಲ್ಲ ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಇಂಥ ಒಂದು ಇಡೀ ಜಗತ್ತಿಗೆ ವೈಜ್ಞಾನಿಕ ವೈಚಾರಿಕವಾಗಿರ್ತಕ್ಕಂಥ ಧರ್ಮ ಹನ್ನೆರಡನೇ ಶತಮಾನದಲ್ಲಿ ಲಿಂಗಾಯತ ಧರ್ಮ ಸ್ಥಾಪನೆ ಮಾಡಿ ಗುರು ಬಸವಣ್ಣನವರು ಜಗತ್ತಿಗೆ ಕೊಟ್ಟಿದ್ರು. ಅದಕ್ಕಂತ ಒಂದು ಧರ್ಮ ತತ್ವ ಸಿದ್ಧಾಂತಗಳನ್ನು ಪೂಜ್ಯ ಲಿಂಗಾನಂದ ಅಪ್ಪಾಜಿಯವರು, ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರು, ಪೂಜ್ಯ ಮಾತಾಜಿಯವರ ಇವರೆಲ್ಲರೂ ಒಂದು ಪ್ರವಚನಗಳಿಂದ ಅವರ ಸಂಘದಿಂದ ಅಕ್ಕೋರು ನಾವು ಚಿಕ್ಕವರಿದ್ದಾಗ್ಲಿಂದ ಯಾವಾಗ ನಾವು ಇದ್ದೇವೋ ಗೊತ್ತಿಲ್ಲ, ನೆನಪಿಲ್ಲ ರೀ, ಒಂದೇ ಕುಟುಂಬದಲ್ಲಿ ಒಂದೇ ಬಳ್ಳಿಯ ಎರಡು ಹೂಗಳಾಗಿ ಬೆಳೆದು ಸುಮಾರು ವರ್ಷಗಳ ಕಾಲ ರಾಷ್ಟ್ರೀಯ ಬಸವದಳ ಲಿಂಗಾನಂದ ಅಪ್ಪಾಜಿಯವ್ರು ಹೇಳ್ತಿರು ಏನಂದ್ರ, ಸಂಘಟನೆ ಮಾಡ್ಬೇಕಂದ್ರ ಆ ಕಡೆ ಹಿರಿಯೂರು, ಚಿತ್ರದುರ್ಗ, ಬಳ್ಳಾರಿ ಆ ಜನಕ್ಕೆ ಹೇಳ್ತಿದ್ರು, ನೀವು ಸಂಘಟನೆ ಮಾಡ್ಬೇಕಂದ್ರ ಬೀದರ್ಕ್ ಹೋಗಿ ನೋಡ್ ಬರ್ಜರ ನೀವು ಅಂತ ತಿಳ್ಕೊಂಡು ಹೇಳ್ತಿದ್ರು. ಅಲ್ಲಿ ಯಾರ್ ಮನ್ಯಾಗ ಯಾರ್ ಮಾಲಕರು ಅನ್ನೋದೇ ಗೊತ್ತಾಗಂಗಿಲ್ಲ. ನಾವ್ ಯಾರ್ ಮನೆಗ್ ಹೋಗ್ತೀವಲ್ಲ, ಈ ಮನೆ ಒಡೆಯರ್ ಯಾರು ಅನ್ನೋದೇ ನಮ್ಗ್ ಗೊತ್ತಾಗಂಗಿಲ್ಲ. ಅಂತ ಒಂದು ಭೇದ ಭಾವ ಇಲ್ಲದೇನೆ ಬೆಳೆಸ್ತಕ್ಕಂತ ಒಂದು ಸಂಘಟನೆ ಅದು ಎಲ್ಲಾದ್ರೂ ಇದ್ರ ಅದು ಬೀದರ್ದಲ್ಲಿದೆ ನೋಡ್ರಿ ಅಂತ ತಿಳ್ಕೊಂಡು ಲಿಂಗಾನಂದ ಅಪ್ಪಾಜಿ ಅವರು ಅಲ್ಲಿ ಹೇಳ್ತಾ ಇದ್ರು. ಅದಕ್ಕ ಅಂತ ಒಂದು ಸಂಘಟನೆ ನಾವಿಬ್ರು ಅಕ್ಕವರು ಹಾರೂರ್ಗೇರಿಯಲ್ಲಿ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟ ದೇವರಿಂದ ನಮಗ ಇನ್ನೂ ಕೂಡ ಒಂದು ದೊಡ್ಡ ಹಾಲ್ನಲ್ಲಿ ಊರಾಗ ಅವರು ನಮಗ ದೀಕ್ಷೆ ಮಾಡಿ ಅವ್ರಿಗೆ ಆಶೀರ್ವಾದ ಮಾಡಿದಂದಿನಿಂದನೂ ಕೂಡ ಈ ಒಂದು ಬಸವ ತತ್ವದ ಪ್ರಸಾರ ಪ್ರಚಾರ ಕಾರ್ಯದಲ್ಲಿ ಬೆಳೆಸ್ಕೋತ ಬಂದೇವ್ರಿ. ಬಹಳ ಜನ ಇಲ್ಲಿ ಇರ್ತಕ್ಕಂತ ಎಲ್ಲರೂ ನಮ್ಮ ಸಿದ್ದಯ್ಯ ಕಾವಡಿ ಅವರು, ಲದ್ದೆಯವರು, ವಿಶ್ವನಾಥ್ ಕಾಜಿ, ಮಟ್ಕಟ್ಟಿ, ಮಿರ್ಚೆ ಎಲ್ಲರೂ ಕೂಡ ಎಲ್ಲ ಅಣ್ಣಂದಿರು ಎಲ್ಲ ಬಂದು ನಮ್ಮ ಎಲೆಯವರು ಎಲ್ಲರೂ ಕೂಡಿ ಅಕ್ಕೋರೆ ಎಷ್ಟು ದಿನ ಮನೆಗೆ ಇರ್ತೀರಿ, ಎಷ್ಟು ದಿನ ಮನೆಗೆ ಇರ್ತೀರಿ, ನೀವು ಮನೆ ಬಿಟ್ಟು ಬರ್ರಿ, ಮನೆ ಬಿಟ್ಟು ಬರ್ರಿ. ನಮ್ಮ ಮನೆ ಅನ್ನೋದೇ ಭಾವ ಇದ್ದಿಲ್ರಿ. ಯಾಕಂದ್ರೆ ಆ ಮನೆಯಲ್ಲಿ ನನ್ ಮನೆ ಯಾವ್ದು, ಅಕ್ಕನ ಮನೆ ಯಾವ್ದು ಅಂತಕ್ಕಂಥ ಭಾವ ಯಾವ್ದು ಯಾವ್ದು ಕೂಡ ಇದ್ದಿಲ್ರಿ. ಆ ಮನೆಯಲ್ಲಿ ಬಂದವರು ಕೇಳ್ತಿದ್ರು ಅಕ್ಕೋರ್ ಮನೆ, ಅನ್ಪೂರ್ಣಕ್ಕೋರ್ ಮನೆಯಲ್ಲಿ, ಅನ್ಪೂರ್ಣಕ್ಕೋರ್ ಮನೆಯಲ್ಲಿ. ಹೀಗೆ ನಾವು ಒಡ ಹುಟ್ಟಿದ ಒಂದು ಅಕ್ಕ ತಾಯಿ ಹೊಟ್ಟೆಯಲ್ಲಿ ಇದ್ದಿ ಹುಟ್ಟಿಲ್ಲ, ಆದ್ರೂ ಕೂಡ ತಾಯಿಯ ಒಂದೇ ತಾಯಿಯಲ್ಲಿ ಹುಟ್ಟಿದ ಅಕ್ಕ ತಂಗಿಯರ್ಕಿಂತನೂ ಕೂಡ ಹೆಚ್ಚಿಗೆ ಬೆಳೆದವ್ರು ಯಾರು ಅಂತಂದ್ರ ನಾನು ಅಕ್ಕ. ಅದಕ್ಕ ಎಲ್ಲ ಅಣ್ಣಂದಿರು ಅಂತೀರಿ ಏನಂದ್ರ ಅನ್ನನೂ ಬೇಕು ನೀರ್ನೂ ಬೇಕು ಅಂತ ತಿಳ್ಕೊಂಡು ಅನ್ನ ನೀರು. ಈಗ ನಮ್ಮ ಕಂಟಿಯವ್ರು ಓದಿದ್ಮೇಲೆ ನನ್ಗೆ ನೆನಪಾಯ್ತ್ರಿ, ಜನ ಅಂತಕ್ಕಂತ ಒಂದು ಭಾವ, ಆ ಒಂದು ಸಂಘಟನೆ ಎಷ್ಟು ಅದ್ಭುತವಾಗಿ ಬೆಳೆಸ್ದೇವಂತಂದ್ರೆ ಏಳು ದಿನ ಬೀದರ್ದಾಗ ಕರ್ಫ್ಯೂ ಇತ್ರಿ, ಏಳು ದಿನ ಬೀದರ್ ಬಂದಿತ್ತು. ಯಾವ್ದಂದ್ರೆ ರಾಷ್ಟ್ರೀಯ ಬಸವದಳದ ಒಂದು ಹೋರಾಟ, ಒಂದು ಯೂನಿವರ್ಸಿಟಿಗೆ ಬಸವೇಶ್ವರ ಯೂನಿವರ್ಸಿಟಿ ಇಡಬೇಕು ಗುಲ್ಬರ್ಗ ಅಂತಕ್ಕಂತ ಒಂದು ಹೋರಾಟ. ಆ ಒಂದು ಸಂಘಟನೆ ಎಲ್ಲಿ ಬೆಳೆದೇವು ಅಂದ್ರೆ ಮನೆಯಲ್ಲಿದ್ದೇ ಬೆಳೆದೀವಿ. ಆ ಮನೆಯಲ್ಲಿದ್ರು ಕೂಡ ಮನೆ ನನ್ನದು ಅಂತಕ್ಕಂಥ ಭಾವ ಯಾರಿಗೂ ಕೂಡ ಅಲ್ಲಿ ಉಳಿಲಿಲ್ಲ. ಅಂತ ಒಂದು ಸೇವೆ ಮಾಡಿದ್ಮೇಲೆ ಎಲ್ಲ ಅಣ್ಣಂದಿರೆಲ್ಲ ನೀವು ಮನೆ ಬಿಟ್ಟು ಬರ್ರಿ, ಮನೆ ಬಿಟ್ಟು ಬರ್ರಿ ಅಂತ ತಿಳ್ಕೊಂಡು ನಮ್ಗೆ ಒತ್ತಾಯ ಮಾಡಿ ಶರಣ ಉದ್ಯಾನಕ್ಕೆ ಅಲ್ಲಿ ಕರೆಸಿದ್ರು. ಆ ಶರಣ ಉದ್ಯಾನದಲ್ಲಿ ಎರಡ್ ಸಾವಿರದ ಇಸ್ವಿಯಿಂದ ಅಕ್ಕೋರ ಒಂದು ಪ್ರವಚನ ಅಲ್ಲಿ ಪ್ರಾರಂಭ ಆಯ್ತು. ಆವಾಗ ಎಲ್ಲರೂ ತಗಡ ಹಾಕೊಟ್ರು, ಮಳೆ ಎಲ್ಲ ಸೋರ್ತಿತ್ರಿ, ಮಳೆ ನೀರ್ ತುಂಬಿ ತುಂಬಿ ನಮ್ಮ ಶೋಭಾ ಹಾಕ್ತಿದ್ರಿ. ನಾ ಅಕ್ಕ ನಾವೆಲ್ಲ ಪ್ರವಚನಕ್ಕೆ ಹೋಗ್ತೀವಿ ಅಂದ್ರಲ್ಲ, ಅಲ್ಲ ಪ್ರಾರ್ಥನೆ ಮಾಡಿಸಿದ ಅವ್ರು ಪ್ರವಚನ ಮಾಡ್ತಿದ್ರು. ಬರತನ ತುಂಬ ಹೋಗ್ತಿದ್ರಿ, ನಮ್ ಶೋಭಾ ಅದು ತುಂಬಿ ತುಂಬಿ ನಮ್ಮ ಬರ ತನಕ ಎಲ್ಲ ಸ್ವಚ್ಛ ಮಾಡಿ ನಮ್ಮ ಮಲಗಂಗ ಅಲ್ಲಿ ಯೋಗ್ಯ ಮಾಡಿ ಇರ್ತಕ್ಕಂತ ಒಂದು ಸೇವೆ ಮಾಡಿದವ್ರು ಯಾರು ಅಂದ್ರ ನಮ್ಮ ಶೋಭಾ ಅವರು. ಅದಕ್ಕೆ ಹೀಗೆ ಎಲ್ಲರೂ ಸೇವೆ ಮಾಡಿದ್ರು. ಆಮೇಲೆ ಮ ಪ್ರಭುದೇವರು ಬಂದರು. ಆಮೇಲೆ ಸತ್ಯಕ್ಕ ಈಗ ಆರೇಳು ವರ್ಷ ಬಸವಗಿರಿಯಲ್ಲಿ ಉಳಿದು ಸತ್ಯಕ್ಕ ಈಗ ಬಸವ ಕಲ್ಯಾಣಕ್ಕೆ ಹೋಗಿ ಸೇವೆ ಮಾಡ್ತಾ ಇದ್ರೆ, ಪ್ರಭುದೇವರು ಕೂಡ ಹಳ್ಳಿ ಹಳ್ಳಿಗೆ ಹೋಗಿ ಪ್ರವಚನ ಮಾಡ್ತಾ ಇದ್ರೆ, ಚನ್ನ ಬಸವ ಮತ್ತು ಅಜಗಣ್ಣನು ಕೂಡ ಕೆಲವು ದಿವಸಗಳ ಕಾಲ ಇಲ್ಲಿ ಉಳಿದು ಎಲ್ಲ ಸಾಧಕರು ಇಲ್ಲಿ ತಯಾರಾದರು. ಮತ್ತು ವಿಶೇಷವಾಗಿ ನಮ್ ಕುಟುಂಬಗಳು ಹೆಂಗ ಅಂತಂದ್ರೆ, ನಾ ಯಾವಾಗಾರ ಏನ ಕಂಪ್ರಮೈಸ್ ಮಾಡ್ಕೋತಿದ್ರಿ, ಅಕ್ಕ ನೀ ಸುಮ್ನೆ ಅವ್ರ ಮ ಕೆಲವರೆಲ್ಲ ಮನ್ಯಾಗ ಮದ್ವೆ ಮಾಡಿ ವೇದಿಕೆ ಕರಿತಿದ್ರಿ, ಅವ್ರಿಗೆ ಬಹಳ ಜೋರ್ ಸಿಟ್ ಮಾಡ್ತಿದ್ರು. ನಾ ಸಿಟ್ ಮಾಡ್ಬೇಡ, ಥೋಡೆ ಥೋಡೆ ಪರಿವರ್ತನೆ ಆಯ್ತಾರ ಅಂತ ತಿಳ್ಕೊಂಡು ಹೇಳ್ತಿದ್ರಿ. ಆದ್ರೂ ಕೂಡ ಅವ್ರು ಕೇಳ್ತಿದಿಲ್ಲ. ಅಂತ ಒಂದು ಸಿಟ್ಟಿನಿಂದನೂ ಕೂಡ ಅವ್ರಿಗೆ ಬಸವ ತತ್ವ ಕಲಿಸಿದವ್ರು ಯಾರಂದ್ರೆ ಅಕ್ಕವರು. ಅದಕ್ಕ ಇವತ್ತ ಇಂಥ ಒಂದು ಬಳಗ ತಯಾರಾಗ್ಯದಂದ್ರ ನೀಲಮ್ಮನ ಬಳಗ. ಎಲ್ಲರೂ ಎಲ್ಲರೂ ಹೇಳ್ತಿದ್ರು ಬಸವ ತತ್ವದ ಪ್ರಕಾರ ಮದುವೆ ಆಗ್ಲಿ, ಸೀಮಂತಿಕೆ ಆಗ್ಲಿ, ತೊಟ್ಟಲ್ ಕಾರ್ಯಕ್ರಮ ಪ್ರತಿ ಒಂದು ಬಸವ ತತ್ವದ ಪ್ರಕಾರ ಸುಮಾರು ಯಾವಾಗ್ಲಿಂದ ಅಂದ್ರೆ ನಮ್ ಬಸವಕುಮಾರ್ ಪಾಟೀಲ್ ಮದುವೆ ನೈಂಟಿ ತ್ರೀ ದಿಂದ ಪ್ರಾರಂಭ ಆಗಿಂದ ಹೆಚ್ಚೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ನಡೆದಿದ್ದು ಯಾವ್ದಂದ್ರ ಇದು ಬೀದರ್ ಜಿಲ್ಲೆಯಲ್ಲಿನೇ ಬಸವ ತತ್ವ ನಡೆದಿದೆ. ಅದು ಈಗ ಪೂಜ್ಯ ಶ್ರೀ ಡಾಕ್ಟರ್ ಚ ಬಸವಲಿಂಗ ಪಟ್ಟದೇವರು, ನಾವು ಹುಲ್ಸುರಪ್ಪರು ಎಲ್ಲರೂ ಕೂಡಿ ಈ ಒಂದು ಬಸವ ತತ್ವದ ರಥ ಎಳ್ಕೊಂಡು ಹೋಗ್ತಾ ಇದೆ. ಅದಕ್ಕ ಎಲ್ಲರೂ ಹೇಳಿದ್ರಲ್ಲ, ಎಲ್ಲರೂ ಅಂತೀರಿ ಅವರು ಕಲಬುರ್ಗಿಯವ್ರು ಬಂದಿರಲಿ ವಚನ ವಿಜಯೋತ್ಸವಕ್ಕ. ಇದು ಈ ಈ ಭಾಗದಾಗೆ ಆಗಿತ್ರಿ ಅವಾಗ ಸ್ಟೇಜ್ ಎಲ್ಲ, ಆ ನಂತರ ಅಲ್ಲ ಆಗಿತ್ತದು. ಅವಾಗ ಹೇಳಿದ್ರು ಇಲ್ಲಿ ಏನು ಮಠ ಇಲ್ಲ, ಇಲ್ಲಿ ಯಾರು ಗುರುಗಳಿಲ್ಲ, ಇಲ್ಲಿ ಬಸವಣ್ಣವ್ರು ಅದಾರ, ಅದಕ್ಕೆ ಇದಿಷ್ಟು ಬೆಳೆದದ ಅಂತ ತಿಳ್ಕೊಂಡು ಅದಕ್ಕಂತ ಒಂದು ಸಂಘಟನೆ ಕರ್ನಾಟಕದಲ್ಲೇ ಬೆಳೆಸಿರ್ತಕ್ಕಂಥವ್ರು ಯಾರು ಅಂತಂದ್ರ ಅಕ್ಕ ನಾನು ಅಲ್ಲ, ನೀವೆಲ್ಲರೂ ನಿಂತು ಏನ್ ಬೆಳೆಸಿರಲ್ಲ ಅದು ಅದು ಬಹಳ ದೊಡ್ಡ ಎತ್ತರ ಮಟ್ಟಕ್ಕೆ ಹೋಗಿದೆ. ಅದಕ್ಕೆ ಭಕ್ತರ ಸಮರ್ಥರ ಅಸಮರ್ಥರೇನಲ್ಲ ಉಂಟೆ ಅಂತಾರೆ ಬಸವಣ್ಣವರು. ಅದಕ್ಕೆ ನಾವು ಸಮರ್ಥರಲ್ಲ, ನೀವು ಸಮರ್ಥರು ಅಂತ ತಿಳ್ಕೊಂಡು ಅದಕ್ಕೆ ಅಂತ ಒಂದು ನಡೆಶೂರರಾಗಿ ನೀವು ಈ ಒಂದು ಧರ್ಮವನ್ನು ಬೆಳೆಸ್ತಾ ಇದ್ರಿ. ಅದಕ್ಕೆ ನಾವು ಪ್ರವಚನ ಹೇಳ್ಬೋದ್ರಿ, ಆದ್ರ ನೀವು ಎಲ್ಲಾ ಒಂದು ಶರಣ ಸಂಸ್ಕೃತಿ ನಿಮ್ಮ ಕುಟುಂಬದಲ್ಲಿ ಮಕ್ಕಳಿಗೆ ಪ್ರತಿಯೊಂದರಲ್ಲಿ ತರ್ತಕ್ಕಂಥವ್ರು ಯಾರು ಅಂತಂದ್ರ ವಿಶೇಷವಾಗಿ ನಾ ಎಲ್ಲಾ ವೇದಿಕೆಗೆ ಹೇಳ್ತೀನಿ, ಏಟಿ ಪರ್ಸೆಂಟ್ ಹೆಣ್ಮಕ್ಳದು, ಟ್ವೆಂಟಿ ಪರ್ಸೆಂಟ್ ಗಂಡು ಮಕ್ಕಳ್ರಿ. ಅದಕ್ಕೆ ಹೊಟ್ಟೆಗೆ ಮಕ್ಕಳು, ನಿಮ್ ಮಕ್ಕಳು ಹೊಟ್ಟೆಗೆ ಇರ್ತಾರಲ್ಲ, ಹೊಟ್ಟೆಗಿಂದನೇ ಸಂಸ್ಕಾರ ಕೊಡ್ತಕ್ಕಂಥವ್ರು ಯಾರು ಅಂತಂದ್ರೆ ತಾಯಂದಿರದರ. ಅದಕ್ಕೆ ತಾಯಂದಿರು ಆ ಒಂದು ಬಸವ ರಥ ಎಳ್ಕೊಂಡು ಎಳೆದ್ರೆ ಅಂತಂದ್ರ ಅದು ಇಡೀ ಜಗತ್ತಿನಾದ್ಯಂತ ಹೋಗ್ತಾ ಇದೆ. ಹನ್ನೆರಡನೇ ಶತಮಾನದಲ್ಲೂ ಕೂಡ ಅಕ್ಕ ನಾಗಮ್ಮ ಕಲ್ಯಾಣ ಕ್ರಾಂತಿ ಆದ್ಮೇಲೆ ಬಸವನ ಸೆರಗು ಬಸವನ ಮಣಿಯವೇ ಪ್ರಾಣವಿಂದಿಂಗೆ ಅಂತ ಬಸವಣ್ಣನವರ ಸೆರಗು ಅಂದ್ರೆ ವಚನ ಸಾಹಿತ್ಯವನ್ನು ರಕ್ಷಣೆ ಮಾಡಿದವಳು ಯಾರು ಅಂದ್ರೆ ಅಕ್ಕ ನಾಗಮ್ಮ ತಾಯಿ ಗಂಗಾಂಬಿಕೆ. ಕಲ್ಯಾಣದಲ್ಲಿ ಉಳಿದು ಸುರಂಗ ಮಾರ್ಗದಿಂದ ಕಳಿಸಿದವರು ಯಾರಂದ್ರೆ ನೀಲಾಂಬಿಕಾ ತಾಯಿ. ಅದಕ್ಕಂತ ಒಂದು ತಾಯಂದಿರು ಮುಂದೆ ಬಂದ್ರೆ ಅಂತಂದ್ರೆ ಮತ್ತೆ ಯಾವ ಪುರೋಹಿತ ಶಾಹಿಗಳನ್ನು ಕೂಡ ಈ ಬಸವ ತತ್ವ ಕೆಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ತಾಯಂದಿರ ರಥ ಹಿಡಿದ್ರೆ ಅಂದ್ರೆ ಎಲ್ಲಾ ಕಡೆ ಈ ಬಸವ ತತ್ವ ಹೋಗ್ತದೆ. ಅದಕ್ಕಂತ ಒಂದು ಕಾರ್ಯ ಮಾಡಿದವರು ಯಾರಂದ್ರೆ ಅಕ್ಕೋರು. ಅದಕ್ಕೀಗ ನಾವ್ ಎಷ್ಟೇ ಅವ್ರ ಬಗ್ಗೆ ಹೊಗಳಿದ್ರು ಕೂಡ ಅವರ ಒಂದು ಬಹಳ ಜನ ಹೇಳ್ತಾರೆ ಆತ್ಮಕ್ಕೆ ಶಾಂತಿ, ಆತ್ಮಕ್ಕೆ ಶಾಂತಿ. ಆತ್ಮ ಇಲ್ಲೇ ಇಲ್ರಿ, ಆ ಪ್ರಾಣ ಆ ಮಹಾಲಿಂಗದಲ್ಲಿ ಒಡವೆರದು ಒಂದಾಗಿದೆ. ಆ ಮಹಾಲಿಂಗದಲ್ಲಿ ಅಪ್ಪವ್ರು ಹೇಳಿದ್ರು ಅವತ್ತಿನ ದಿನ, ಅಕ್ಕರ ಪ್ರಾಣ ಮಹಾಲಿಂಗದಲ್ಲಿ ಒಡಬಾರದು, ಒಡವೆರದು ಒಂದಾಗಿದೆ. ಅದಕ್ಕೆ ಆ ಶಕ್ತಿ ಮತ್ತೆ ನಾವು ಅವರ ಒಂದು ಸಂಕಲ್ಪ ಏನು ಅಂತಂದ್ರೆ ಬಸವ ತತ್ವ ಎಲ್ಲ ಮನೆ ಮನೆಗೆ ಮನ ಮನಕ್ಕೆ ಮುಟ್ಟಿಸ್ತಕ್ಕಂಥ ಕಾರ್ಯ ನಾವೆಲ್ಲರೂ ಕೂಡ ಮಾಡ್ಬೇಕು. ಆ ಒಂದು ಹೊಣೆ ಹೊತ್ಕೊಂಡಾಗ ಮಾತ್ರ ಈ ನುಡಿ ನಮನ ಸಲ್ಲಿಸುತ್ತಕ್ಕೂ ಕೂಡ ಅದು ಸಾರ್ಥಕ ಆಗ್ತದೆ. ಅಂತ ಒಂದು ಕಾರ್ಯ ತಾವೆಲ್ಲರೂ ಕೂಡ ಮಾಡ್ಬೇಕು. ಮತ್ತೆ ಈ ಒಂದು ಸೇವಾ ಕಾರ್ಯದಲ್ಲಿ ತಾವೆಲ್ಲರೂ ಕೂಡ ತೊಡಸ್ಕೊಳ್ಬೇಕು ಅಂತ ತಿಳಿಸಿ ಮತ್ತೊಮ್ಮೆ ತಮಗೆಲ್ಲರಿಗೂ ಕೂಡ ಎಷ್ಟೋ ದೂರ ದೂರದಿಂದ ಇಲ್ಲಿಗೆ ಆಗಮಿಸಿದ್ದೀರಿ ಈ ಒಂದು ನುಡಿ ನಮನ ಕಾರ್ಯಕ್ಕೆ. ಅದಕ್ಕ ತಮಗೂ ಇದೇ ರೀ ದುಃಖ, ಎಲ್ಲ ಏನೇನೋ ಘಟನೆಗಳಿಂದ ನೋವಿದೆ, ಆ ನೋವೆಲ್ಲವೂ ಕೂಡ ಅದು ಬಸವಣ್ಣನವರು ಪರಿಹಾರ ಮಾಡ್ತಾರೆ. ಮತ್ತೆ ಅಕ್ಕನವರು ಯಾ ಯಾರ ರೀತಿ ಈ ಎಲ್ಲ ಬೀದರ್ ಜನ ಕೂಡಿ ವಚನ ವಿಜಯೋತ್ಸವ ಹೆಂಗ್ ಮಾಡಿರಲ್ಲ, ಮತ್ತೆ ಈಗ ಬರುವ ವಚನ ವಿಜಯೋತ್ಸವನು ಕೂಡ ಮತ್ತೆ ಎಲ್ಲರೂ ನೀವೆಲ್ಲರೂ ಭಕ್ತಿ ಶ್ರದ್ಧೆಯಿಂದ ಈ ಒಂದು ವಚನದ ತೇರು ಎಳ್ಕೊಂಡು ಹೋಗ್ಬೇಕು. ಅದಕ್ಕ ಅಂತ ಒಂದು ಕಾರ್ಯ ನೀವೆಲ್ಲರೂ ಕೂಡ ಮಾಡ್ಬೇಕು ಅಂತ ನಾನು ಮತ್ತೊಮ್ಮೆ ಪ್ರಾರ್ಥಿಸಿ ಮನವಿ ಮಾಡಿ ನನ್ನ ಎರಡು ಮಾತುಗಳಿಗೆ ಮಂಗಲ ಮಾಡ್ತಾ ಇದ್ದೀನಿ. ಶರಣು ಶರಣ.